ಹಾ,
ಇಷ್ಟು ಇಷ್ಟಿಂದವರೆಗೆ ಒಂದು ಯಜಮಾನಿಕೆ ಸಿಕ್ಕಿದಾಗ ನಿಮ್ಗೆ ಈಗ ಸಿಕ್ತು.
ನಮ್ಮ ಆಳ್ವಿಕೆಯಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಗಳು ಬಾರದ ಹಾಗೆ ನೋಡ್ಕೊಂಡಿದ್ದೇವೆ.
ಬರಬಾರ್ದು ನಮ್ಮ ಆಳ್ವಿಕೆಯಲ್ಲಿ.
ನಿಜ.
ಹಾಂ ಹಾಂ ಹಾಂ
ಅಷ್ಟು ಮಾತ್ರವಲ್ಲ, ಸಾಂಸಾರಿಕವಾದಂಥ ಜೀವನಕ್ಕೆ ಕಾಲಿರಿಸಿರುವಂತ ನಾನು ಮೂರು ಮಂದಿ ಮಕ್ಕಳಿಗೆ ತಂದೆಯಾದೆ.
ಹಾಂ ಏನಾಗಲಿ, ಮೂರು ಮಂದಿ ಮಕ್ಕಳಾಯ್ತಲ್ಲ, ಮೂರು ಮಂದಿ ಮಕ್ಕಳಾಯ್ತಲ್ಲ, ಅದೇ ಸಂತೋಷ.
ಆ ಅದು ಖಂಡಿತವಾಗಿ ಸಂತೋಷವೇ.
ಕೆಲವರಿಗೆ ಮಕ್ಕಳಿಲ್ಲ ಅಂತ, ಸಂತಾನ ಭಾಗ್ಯ ಇಲ್ಲ ಅಂತ ಎಷ್ಟೋ ದೇವರ ಹತ್ರ ಹರಕೆ ಹೊರ್ತಾರೆ.
ಹಾ,
ಹಾಗಾಗಿ ನಿಮ್ಗೊಂದು ಮೂರು ಮಂದಿ ಮಕ್ಕಳಾಯ್ತಲ್ಲ.
ಈ ಕಾಳಿಂಗನ ದೇವರ ಬಲ ಉಂಟ?
ದೇವರ ಬಲ, ಹೌದು, ದೇವರ ಬಲ ಒಳ್ಳೆ ಉಂಟು ನಿಮಗೆ.
ಹೌದು ಹೌದು. ಆದ್ರೆ ಹಿರಿಯ ಮಗನಾಗಿರುವಂತ ವಂಶಿ, ಎರಡವನ ವಿಕ್ರಮ, ಹಾಗೆ ನನ್ನ ಮುದ್ದಿನ ಮಗಳಾಗಿರುವಂತ ವಂದನ.
ಹಾಂ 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 ವಿಕ್ರಮ ಹೊಂದಾಣಿ ಇತ್ತಲ್ಲ ಮಾರ್ರೆ, ಭಯಂಕರ ಮಾರ್ರೆ ನಿಮ್ಗೆ ಹೊಂದಾಣಿ.
ಏ ಎಂತದ ವಂದನ?
ಅದೇ ವಂದನ ಭಯಂಕರ, ಭಾರಿ ಚುರುಕು ನಿಮ್ಮ ಹಾಗೆ.
ಹಾ ಹಾ, ಏನು? ಹಾ ಹಾ,
ಭಯಂಕರ ಅಂದ್ರೆ ಮನೆಗಳಿಗೆ ಕೂತ್ಕೊಂಡು ಬಿಡೋದಿಲ್ಲ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅದು ಮಾಡಿ ಇದು ಮಾಡಿ ಅಂತ ನಮ್ಮನ್ನೊಂದು ಅಲ್ಲಲ್ಲಿ ಕಳಿಸಿ ಅಲ್ಲಿ ಕಳಿಸಿ.
ಹೌದಾ? ನಾನು ಮುದ್ದಿನಿಂದ ಸಾಕಿದಂತ ಮುದ್ದಿನ ಮಗಳಲ್ವಾ, ಅವಳನ್ನು ಸ್ವಲ್ಪ ಕೊಂಡಾಡದ ಸಾಕಿದ್ದ.
ಅದು ಎಷ್ಟೊಂದು ನಿಮ್ಮ ಮಗಳಲ್ವಾ, ನಿಮ್ಮ ದೊಡ್ಡ ಮಗ ಏನು ಎಂತ ಇಲ್ಲ, ಅವನ ತಲೆ ತಲೆ ರುಚಿ ಇಲ್ಲ.
ಆಹಾ, ಅವನ ಮಾತು ಕಡಿಮೆ.
ಯಾವ ಅವನು ಅವನಾಯ್ತು, ಅವನ ಕೆಲಸ ಆಯ್ತು ಬಿಟ್ಟರೆ ಮಾತು ಕಡಿಮೆ.
ಆದ್ರೆ ಇವತ್ತು ಬಂದು ನಾನಲ್ಲಿ ಹೇಳಿದ್ದಾನೆ.
ಹಿರಿ ಮಗ ಮತ್ತು ಚುರುಕು.
ಆಹಾ, ಆದ್ರೆ ವಂಶಿ ಒಂದು ಏನು ಹೇಳಿದ ಗೊತ್ತುಂಟ?
ಅಯ್ಯೋ ಅಯ್ಯೋ ಮತ್ತೊಬ್ಬ ಮಧ್ಯದ. ಹಾಂ, ಏನು ಹೇಳಿದ?
ಅಪ್ಪ, ನಾನೊಂದು ಹೆಣ್ಣನ್ನು ಮೆಚ್ಚಿದ್ದೇನೆ, ನನಗೆ ನೀವು ಮದುವೆ ಮಾಡಿಸ್ಬೇಕು ಅಂತ ಹೇಳ್ದ.
ಅವನೇ ಮೆಚ್ಕೊಂಡ್ಬಂದಿದ್ದ, ಭಾರಿ ಒಳ್ಳೆಯದು.
ಹೌದು. ಆ
ಅವ್ರವ್ರು ಮೆಚ್ಕೊಂಡ್ರೆ ದೊಡ್ಡ ಒಳ್ಳೆಯದು. ಈ ಕಾಲದಲ್ಲಿ ಹೆಣ್ಮಕ್ಳು ಸಿಕ್ಕು ಕಷ್ಟ.
ಹೌದಾ?
ನಮ್ಮ ಕಡೆ ಅಡುಗೆ ಭಟ್ರೆ ಎಷ್ಟು ಹೆಣ್ಮಕ್ಳು ಸಿಕ್ಕರು ನೋಡಿ.
ನಿನಗೆಲ್ಲ ಇನ್ನೆಂತ ಕರ್ಮ ಹೆಣ್ಣು.
ಉಂಟು ಅಂತ ಅಡುಗೆ ಮಾಡೋದಾಯ್ತು, ಅದು ಭಟ್ರಿಗಂತೂ ಕೊಡೋದೇ ಇಲ್ಲ, ಸಿಕ್ಕುದು ಕಷ್ಟ.
ಹೌದು. ಹಾ ಹಾ, ಅರ್ಧ ಆಯುಷ್ಯ ಕಳೆದ ಇನ್ನೆಂತ ಮದುವೆ ನಿಮಗೆಲ್ಲ
ಕಾಣದೆ ಅಲ್ಲ ಅಂದರೆ ನಾವಿನ್ನು ಮೂರು ದಾರಿ ಹಾಪಲ್ಲ ಮದುವೆ ಆಗೋದು.
ಬಿಡು.
ಹಾಂ,
ಹಾಗಾದ್ರೆ ಹೆಣ್ಣು ಯಾರು ಎಂಬುದಾಗಿ ಕೇಳಿದಾಗ ಮಾಲಿನಿ ಎಂಬುದಾಗಿ ಹೇಳಿದ್ದಾನೆ.
ಯಾರ ಹೌದಾ?
ತುಂಬಾ ಬಡವರಂತೆ.
ಬಡವರ ನೀವು ಮೊದಲು ಬಡವರಲ್ವ?
ಮತ್ತೆ ನನಗೆ ಬಡವರ ಮೇಲೆ ಬಹಳ ಕನಿಕರ.
ಆ ಆಚೆ ಈಚೆ ತಿರುಗ್ತಿದ್ದೀರಿ ಮೊದಲೇ, ಏನೋ ಮಾಡ್ಕೊಂಡು.
ಏ ಏನ
ನಾನೊಂದು ಇದು ಹಾಕದಲ್ದೆ ನೀವೊಂದಿಷ್ಟು ಜನ ಹತ್ತಲಿ.
ನಾನು ಹಾಕಿಸಿದ್ದು ನಿನ್ನ ಹತ್ರ, ಮತ್ತೆ ನಿನಗೆ ಅದ್ರ ವ್ಯವಸ್ಥೆ ನೀನು ಅಷ್ಟಿಷ್ಟು ಮಟ್ಟಕ್ಕೆ ಬೆಳೆದು ಬಿಡು.
ಹಾಂ ಹಾಂ, ನಮ್ಮನ್ನು ಒಂದು ಬೆಳೆಸ್ರಿ, ನೀವು ಒಂದು ಬೆಳೆದ್ರಿ.
ಹೌದು, ಅದಕ್ಕೆ ನಾವು ಒಪ್ಪಿದ್ದೇನೆ.
ಹಾಂ ಹಾಂ
ಎಲ್ಲಾ ದಿಗ್ಬಣಗರು ಬಂದು ಸೇರಿಕೊಂಡಿದ್ದಾರೆ ನೋಡು, ನನ್ನ ಮಗನ ಮದುವೆ ನೋಡುವುದಕ್ಕಾಗಿ.
ಹಾಂ, ಎಲ್ಲ ಬಂದಿದೆ ಶಭಾಷ್, ಎಲ್ಲ ಕುತೂಹಲದಿಂದ ಬಂದಿದ್ದಾರೆ.
ಅದಕ್ಕಾಗಿ ಮಗನನ್ನು ಶೃಂಗಾರ ಮಾಡಿ ಕರ್ಕೊಂಡು ಬರಕ್ಕೆ ಹೇಳು.
ಹುಟ್ಟು ಪಿತಾಂಬರವನ್ನು ಶಿವರ ಕಂಠಿ ಭಾಸಿಂಗವನ್ನು ದಿಟ್ಟ ಗಜಗಮನದಿಂದ ಸಾಗಿದನು ಪಟ್ಟಣದಿ ಚೆಲುವಿನಿಂದ.
ಹೊಂದಿಸಿಕೊಂಡ ಜನಕ.
ಶುಭವಾಗಲಿ ಹೇಳು ಮಗನೇ ವಂಶಿ.
ಹ್ಮ್
ಮಗನೇ, ಆ
ಮದುಮಗ ಅಂತ ಹೇಳಿದ್ರೆ ಹೀಗಿರ್ಬೇಕು.
ಹಾಂ, ಒಳ್ಳೆಯ ಸಿಂಗಾರ.
ಹಾ, ನಾನೇ ನಾನೇ ಮಾಡಿದ್ದು, ನಾನೇ ನಾನೇ.
ನೀನೇ ಮಾಡಿದ? ಯಾವ ಕೆಲಸ ಮಾಡಿದ ಇದೊಂದು ಒಳ್ಳೆ ಮಾಡಿದೆ ಅಲ್ಲ, ಮಾಡಿ ಒಳ್ಳೆ ಮಾಡಿದ.
ಹೌದು, ಒಂದು ಬೇರೆ ಕೆಲಸ ಬೇಡದೆ ಮಾಡುದ. ಹಾ ಅಪ್ಪ.
ಮಗನೇ, ನೀನು ಮೆಚ್ಚಿದ ಹಾಗೆ ಆ ಮಾಲಿನಿಯೊಂದಿಗೆ ಮದುವೆ ನಿಶ್ಚಯ ಮಾಡಿದ್ದೇನೆ ನೋಡು.
ಹಾ,
ಎಲ್ಲಾ ದಿಬ್ಬಣಿಗರು ಬಂದು ಸೇರಿದ್ದಾರೆ ನೋಡು.
ಓ, ಇವರೆಲ್ಲ ಹೊಸ ಮುಖ ಮದುವೆಗಾಗಿ ಬಂದವರ?
ಬಂದದ್ದು.
ಹೌದು,
ಮತ್ತೆ ಯಾಕೆ ಬಂದ?
ಇದಕ್ಕೆ
ಇವತ್ತಿನ ಈ ಸಂಭ್ರಮ ನೋಡ್ಲಿಕ್ಕಾಗಿಯೇ ಬಂದವರು.
ಹೌದಾ?
ಹಾ
ಇದಕ್ಕೆ ಹೇಳುವ ಹೇಳುವುದಲ್ವೇ ಋಣಾನುಬಂಧ ಅಂತೇಳಿ.
ಹ್ಮ್ ಹೌದು.
ಇಲ್ಲದೆ ಹೋದ್ರೆ ಸಂತೆಗಂತ ನಾವು ಹೋಗ್ಬೇಕಾ ತರಕಾರಿ ತರಲಿಕ್ಕೆ?
ಹಾ
ಹೋಗ್ಬೇಕಾ?
ಅದೇ ಸಂದರ್ಭಕ್ಕೆ ಆ ಮದನ ಚಂದ್ರ ಅಲ್ಲಿಗೆ ಬರಬೇಕಾ?
ಬರ್ಬೇಕಾ?
ಅವಳ ಸೀರೆ ಸರಿಗೆ ಕೈ ಹಾಕ್ಬೇಕಾ?
ಹಾ ಹ್ಮ್
ಆದ್ರೆ
ಅಲ್ಲ ಎಂತ ಬರ್ಬೇಕು ಬರ್ಬೇಕು ನೀ ಅಂತ ಕಾಡ್ಬೇಕೇನು?
ಹಾಗೆ ಆವಾಗ ನೀವು ಬರಬೇಕಾ?
ಹಾ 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 ಹ್ಮ್ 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 ಅದಕ್ಕೆ ಹೇಳುವುದು ಮನ ಮನ ಕೂಡಲದು ಸಂಗಮ, ಮನಸ್ಸು ಮನಸ್ಸು ಬೆರೆತರದು ಸಮಾಗಮ.
ಸರಿಯಾಗಿ ಹೊಡೆದ್ರೆ ಅವನಿಗೆ ಅವ ಓಡಿ ಹೋದ್ನ, ಅಲ್ಲಿಗೆ ಮುಕ್ತಾಯ ಆಗ್ಲಿಲ್ಲ. ನಿಮ್ಮ ಕಣ್ಣು ಕಣ್ಣು ಒಂದಾಯ್ತಾ, ಮನಸ್ಸು ಮನಸ್ಸು ಒಂದಾಯ್ತಾ, ಮದುವೆ ಆಗುವಲ್ಲಿವರೆಗೆ ತೀರ್ಮಾನ ಬಂತ? ಹಾ ಅಲ್ವೇ
ಎಲ್ಲರೂ ಒಟ್ಟಿಗೆ ಹೋಗುವ ಸುಗಮ.
ಅಣ್ಣ? ಅಲ್ಲಲ್ಲಿ ಹೊಂಡ ಗುಂಡಿ ಉಂಟು, ಸ್ವಲ್ಪ ನಿಗಮ.
ಮಗನೇ, ಇವರನ್ನು ಕಾಯಿಸುವುದು ಸರಿಯಲ್ಲ, ಕರೆದುಕೊಂಡು ಹೌದು.
ಅಪ್ಪ, ಕಾಯಿಸಿದ್ರೆ ನಮಗೆ ತೊಂದರೆ. ಹೋಗುವನಿ
ಬಗೆ ಬಗೆಯ ವಾದ್ಯ ಘೋಷವೇ ದಿಬ್ಬಣವು ನಡೆ ತರುತ್ತಿರೆ. ಧರಿಸಿ ವರ್ಣ ಮಾಲೆಯ ಮದನ ಚಂದ್ರನು ವರಿಸುತ್ತ ತರುಣಿ ಮಾಲಿನಿಯ ನಡೆತರಲು ನಡೆತರಲಾಗ ಗುಣದಲ್ಲಿ ವಂಶಿ ನಂಬದಾದನು ತನ್ನ ಕಂಗಳ ನಂಬದಾದನು ತನ್ನ ಕಂಗಳ ಸ್ತಂಭವಾದನು ಕಾಡುತ್ತಿಲ್ಲವೋ ಕಂಬಗಾಮಿಯ ಹಾಸ ಅರಿಯುತ ತುಂಬಿ ಕಂಬನಿ ತೆರಳಿದ.
ಮಾಲಿನಿ, ಮಾಲಿನಿ, ನನ್ನ ಕಣ್ಣುಗಳನ್ನೇ ನಂಬಲಾಗದಂತಹ ಸ್ಥಿತಿ ನಾನು ಬಂದುಬಿಟ್ಟೆ ಮಾಲಿನಿ.
ಓಹೋ,
ಮೊನ್ನೆ ದಿವಸ ನಿನ್ನನ್ನು ಕಂಡಂತ ಕಾಲಕ್ಕೆ ನಿನ್ನ ಮಾನವನ ಪ್ರಾಣವನ್ನು ಉಳಿಸಿದ ಹೊತ್ತಿಗೆ ನೀನಾಡುತ್ತ ಮಾತೇನು?
ಆ ಆ
ನಾನು ಅನಾಥಳು, ನನಗೆ ಯಾರೂ ಇಲ್ಲ, ಬಂದು ಬಳಗದವರಿಲ್ಲ ಎಂಬ ಹಾಗೆ ಹೇಳುತ್ತ ಹೊತ್ತಿಗೆ ಕನಿಕರವನ್ನು ತಡೆದು ನಾನು ನಿನಗೆ ಔದಾರ್ಯದಿಂದಲಾಗಿ ಮದುವೆಯಾಗುವುದಕ್ಕೆ ಒಪ್ಪಿಕೊಂಡೆ.
ಆ ಸರಿ.
ನಿನಗೊಂದು ಬಾಳನ್ನು ಕೊಡ್ತೇನೆ ಎನ್ನುವ ಹಾಗೆ ಹೇಳಿದೆ.
ಆ ಹ್ಮ್ ಏ
ಅದಕ್ಕೆ ನೀನು ಒಪ್ಪಿದವಳಿದ್ದೀಯ. ಆದ್ರೆ ಇವತ್ತು ಮದುವೆಯಾಗಬೇಕು ಮತ್ತು ಸಂಭ್ರಮದಲ್ಲಿ ಬರುವಂತ ಇವತ್ತಿಗೆ ಅದೇ ಕೆಟ್ಟ ಮದನ ಚಂದ್ರ ಜೊತೆ ಮಾಲಾರ್ಪಣೆ ಮಾಡಿಕೊಂಡು ಬರ್ತಾ ಇದ್ದೀಯಲ್ಲ, ಎಲ್ಲಿಟ್ಟಿದ ಬುದ್ಧಿ?
ಆ ಆ ಆ ಆ ಆ ಆ ಯಾಕೆ ಎನ್ನುವುದಾಗಿ ನನ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಬೇಡಿ.
ಏನಾಗ್ತಾ ಇದೆ? ಏನ್ ಮಾಡ್ತಾ ಇದ್ದೀಯ? ಯಾಕೆ ಮಾಡ್ತಾ ಇದ್ದಿ?
ಹೇಳುವ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಮದುವೆ ಮದುವೆ ಆಗುವವರ ಮನದ ಹೊಂದಿಕೆ ಅಂತ ನಾನು ಹೇಳಿದ್ದಾರೆ. ಇದೇ ಪ್ರೀತಿ ಎನ್ನುವುದು ಯಾರ ಸಂಪತ್ತಿಗಾಗಲಿ, ಯಾರ ರೂಪಕ್ಕಾಗಲಿ, ಇನ್ನೊಬ್ಬರ ಕ್ರೌರ್ಯಕ್ಕಾಗಲಿ ಹುಟ್ಟುವುದಿಲ್ಲ. ಅದು ಮೂರ್ತ ಸ್ವರೂಪವಾದದ್ದು. ಎರೆ ಎದೆಯ ಗೌರವದ ಗೌರವದ ಒಳಗೆ ಹುಟ್ಟಿ ಭಾವನೆಗೆ ಮೂರ್ತ ಸ್ವರೂಪವನ್ನು ಕೊಟ್ಟ ಮೇಲೆ ಮುಗಿಯಿತು. ಅವನೇ ಸರ್ವಸ್ವ. ನನ್ನ ಸರ್ವಸ್ವ ಈಗಾಗಲೇ ಮದನ ಚಂದ್ರ.
ನನ್ನ ಹೆಂಡತಿಯೋ
ಅಪ್ಪ, ಅಪ್ಪ, ನಾನು ತಪ್ಪು ಮಾಡಿಬಿಟ್ಟೆನಪ್ಪ, ನಾನು ತಪ್ಪು ಮಾಡಿಬಿಟ್ಟೆ.
ಮಗನೇ, ಹ
ಹೇಳಿದ್ರೆ ನೀವು ಮಗನೇ ಬೇಡ, ಗೊತ್ತು ಗುರಿ ಇಲ್ಲದೆ ಹೋದಂತ ಹೆಣ್ಣಿನ ಕುರಿತಾಗ ಅತಿಯಾದ ಆಸೆಯನ್ನ ಆಸಕ್ತಿಯನ್ನು ತೋರಬೇಡ ಅಂತ ನಾನು ಹಠವನ್ನ ಮಾಡಿದ್ರ ಪರಿಣಾಮ ಈ ರೀತಿಯಾದಂತಹ ಅವಮಾನ ಅನುಭವಿಸುವ ಹಾಗಾಯ್ತು.
ಹೌದು.
ಮದುವೆ ವಿಷಯದಲ್ಲಿ ನಿಮ್ಮ ಮಗ ವಂಶಿ ಸೋತನಪ್ಪ, ಸೋತ ಸೋತ.
ಜಾತನಿಗೆ ಮೋಸಗೈದೆಯ, ನೀ ಮೋಸಗೈದೆಯೋ ಯಾತ್ರೆಯನ್ನು ಏಕೆ ಕಂಡು ಹೇಸಿದೆಂಬುದು.
ಮುಗ್ಧನಾಗಿರುತ್ತ ನನ್ನ ಮಗನಾಗಿರುವಂತಹ ವಂಶಿಯನ್ನು ಮದುವೆ ಆಗ್ತೇನೆ ಎಂಬುದಾಗಿ ಮೋಸ ಮಾಡಿರುವಂತಹ ಪಾಪಿ ನೀನು, ಕೆಟ್ಟವಳೆ, ಅರಕ್ಷಣೆ ಕಣ್ಣು ಮುಂಭಾಗದಲ್ಲಿ ಬೇಡ.
ಅಪ್ಪ,
ಮಗನೇ.
ಯಾಕೆ ಹೀಗಾಯ್ತೋ ನನಗೊಂದು ತಿಳಿಯದು.
ಹ
ನಿಮ್ಮ ಮಾತಿನಲ್ಲಿ ವಿರೋಧವನ್ನು ಕಟ್ಟಿಕೊಂಡು ನಾನು ಮದುವೆಯಾಗುವ ಹಠ ತೊಟ್ಟಿದ್ರ ಪರಿಣಾಮ ನನ್ನ ಬದುಕು ಹೀಗಾಯ್ತು ಅಂತ ನನಗೆ ಗೊತ್ತಾಯ್ತಪ್ಪ.
ಹ ಹ್ಮ್
ಈ ಲೋಕದಲ್ಲಿ ಯಾರೇ ಆಗಲಿ ಗುರು ಹಿರಿಯರ ಮಾತನ್ನು ವಿರೋಧಿಸಿ ಅವರ ನಿರ್ಧಾರವೇ ಸರಿಯನ್ನು ಹಾಗೆ ಭಾವಿಸಿಕೊಂಡು ಕಾರ್ಯೋನ್ಮುಖರಾದರು ಅಂತಾದ್ರೆ ಏನಾಗ್ತದೆ ಎನ್ನುವುದಕ್ಕೆ ಬದುಕಿನಲ್ಲಿ ನಿಮ್ಮ ಮಗ ವಂಶ ಬದುಕು ಸಾಕ್ಷಿ ಆಯ್ತಪ್ಪ.
ಹ ಹ್ಮ್ ಹ ಹ್ಮ್ ಹ
ಈ ನೋವನ್ನು ಮರೆಯಕ್ಕೆ ಬೇಕು ಅಂತಾದ್ರೆ ನನ್ನಷ್ಟಕ್ಕೆ ನನ್ನನ್ನು ಬಿಟ್ಬಿಡಿ ಅಪ್ಪ, ನನ್ನಷ್ಟಕ್ಕೆ ನನ್ನನ್ನು ಬಿಟ್ಬಿಡಿ.
ಹ ಕಣ್ಣೀರನ್ನು ಸುರಿಸಬೇಡ ಮಗನೇ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಬದುಕನ್ನು ಹೀಗೆ ಸಾಗಬೇಕು ಎಂಬುದಾಗಿ ಬರೆದಂತಹ ಬ್ರಹ್ಮನನ್ನು ಅದಕ್ಕಾಗಿ ವಿಧಿ ಎಂಬುದಾಗಿ ಕರೆದಿರಬೇಕು.
ಆ ಅಪ್ಪ,
ಮಗನೇ, ಆದದೆಲ್ಲ ಒಂದು ಕೆಟ್ಟ ಕನಸು ಅಂತ ಭಾವಿಸಿಕೊಳ್ಳು.
ಹಾ ಹಾ ಆ
ಇವಳು ಹೋದ್ರೆ ಹೋದಳಂತೆ, ಇವಳೇನು ಹೇಳು, ಇವಳಿಗಿಂತಲೂ ಹೆಚ್ಚಿನ ರೂಪ ಇರುವಂತಹ ಹೆಣ್ಣನ್ನು ತಂದು ನಾನು ನಿನಗೆ.
ಅಪ್ಪ ಬೇಡಪ್ಪ, ಬೇಡ.
ಹಾ ಹ್ಮ್
ಒಮ್ಮೆ ನನ್ನ ದುಡುಕಿನ ನಿರ್ಧಾರ ಎನ್ನುವುದು ನನ್ನ ಬದುಕನ್ನು ಸುಟ್ಟು ಬಿಟ್ಟಿದೆಯಪ್ಪ.
ಹ್ಮ್
ಮತ್ತೊಮ್ಮೆ ಮದುವೆ ವಿಷಯದ ಕುರಿತಾಗಿ ಯೋಚಿಸುವಷ್ಟು ನನ್ನ ಮನಸ್ಸು ಹಗುರವಾಗಿಲ್ಲ.
ಹ
ಮಾನಸಿಕವಾದಂಥ ನೋವಿನಿಂದ ಬೇಯುವುದಕ್ಕಿಂತ ವಿಶ್ರಾಂತಿಯನ್ನು ಸೇರಿಕೊಳ್ತೇನೆ, ವಿಶ್ರಾಂತಿಯನ್ನು ಪಡಿತೇನೆ.
ಹ್ಮ್
ನನ್ನಷ್ಟಕ್ಕೆ ನನ್ನನ್ನು ಬಿಟ್ಬಿಡಿಯಪ್ಪ.
ಆಗ್ಲಿ ಮಗನೇ.